ಏಯ್ ಮಂಗುಸ್ ನಾಸ್ನಾಗ ಹೋಗ ಹೋಗು, ಮಂಗುಸ್ ನಾಸ್ನಾಗ ಹೋಗ, ನಿಮ್ಮ ಮಕ್ಕಳಾಗ ಹೋಗ. ಹಂಗೆ ಯಾವ ಲವ್ ಬೇಡ, ನೀನು ಹೋಗಪ್ಪ. ನಾನು ಏಯ್ ಹೋಗ ನನ್ನ ಮಗನೇ
ಬರೇ
ಪಾಪ, ನಾನು ಯಾರು ಅಂದ್ಬಿಡ್ತೀನಿ ನಾನು.
ಅಲ್ಲ, ನಾಚಿಕೆ ನೋಡ್ರಿ ನಮ್ಮ ಅಮ್ಮಂದ. ಅಲ್ಲಲ್ಲೇ ಅಮ್ಮ ಮಗುಂದು ತಳಮ್ಮ.
ಹೋಗ. ಏಯ್, ನಾನು ನನ್ನ ಮಗಳಿಗೆ ಇಕ್ತಿದ್ದಪ್ಪ, ಹಿಂಗಿಕ್ಕಲ್ಲ. ಏಯ್, ನೀನು ಎತ್ತೋಗ ಆಚೆಗೆ.
ಹೇಳಿ ಎತ್ತಾಕಿ.
ಮೂಗ್ ನೋಡಿ, ನಿನ್ ಮೂಗ ಕಪ್ಪಲಕ್ಕ ಇದ್ದಿದ್ದಂಗೆ ಅದೇ ಬೈಲರ್ ಕೋಳಿ ಇದ್ದಿದ್ದಂಗೆ. ಬೈಲರ್ ಕೋಳಿ ವೇಸ್ಟ್ ತೆಗ್ದ ಕಸ ಸೇರಿಸಿದಾರಲ್ಲ ಹಂಗನೆ. ಯಾಕಮ್ಮ ಹಿಂಗ್ ನಗ್ತಿ ಸ್ಮೈಲು? ಹೇಳಮ್ಮ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಹಾಂ, ಎಲ್ಲರಿಗೂ ನಮಸ್ಕಾರ.
ಹಾಂ, ಏನು ಕೆಲಸ ಬಂದಿದ್ದಿ?
ಹುಲ್ ಕುಯ್ಯಕ್ಕೆ.
ಐಸ್ ಹುಲ್ ಕುಯ್ಯಕ್ಕಲ್ಲ, ಜೋಳ ಗಿಣಿಗಳು ಓಡ್ಸಕ್ಕೆ ಬಂದು ಹಂಗೆ ಹುಲ್ಲು ಕುಯ್ಕೊಂಡು ಎಲ್ಲ ಕೆಲಸ ಮಾಡಕ್ಕೆ ಬಂದಾರೆ.
ಹಾಂ,
ಅಲ್ಲಿ ನೋಡ್ರಿ, ನಮ್ಮ ಪೈಲ್ವಾನ್ ಡಾನು ಜೋಳ ಹಾಕ್ಬಿಟ್ಟು ಮನೇಲಿ ನಿಮ್ದೆಲ್ಲ ಹಾಳು ಮಾಡ್ಬಿಟ್ಟು ಹಂಗೆ ನಿಂತವ್ರೆ ಪಂಚೆ ಬಿಟ್ಕೊಂಡು. ಅಪ್ಪ welcome ಹೇಳಪ್ಪ ನಿನ್ನ ಚಾನಲ್ಗೆ.
ಹಂದಿ ಬೇರೆ ತಿನ್ಬಿಟ್ಟವಲ್ಲೋ.
ಹಂದಿ ಅಲ್ಲಿ ಬಂದವಪ್ಪ.
ಅಯ್ಯ ನೋಡಪ್ಪ, ಅಲ್ಲಿ ತಿಂದವೆ.
ಐಸ್ ಹೊಸ ಇದು ಹಂದಿ ಬೇರೆ ಮುಳ್ತಂತಿ ಸ್ಕೆಚ್ ಹಾಕಿದೀವಿ ಹಾಕ್ಸ್ಬೇಕು ಅಂತ.
ಹ್ಞೂ ಹ್ಞೂ
ಸ್ವಲ್ಪ ಜಮೀನ್ದು ಏನದು ಪಾಣಿ ಖಾತೆ ರಿಜಿಸ್ಟರ್ ಆಗ್ತಿಲ್ಲ ಅಂತ ಏನಮ್ಮ ಅದು ಈ ಖಾತೆ. ಐಸ್ ನಮ್ಮ ಹೊಲ ಇರೋದು ಊರ ಪಕ್ಕನೇ. ಇಲ್ಲಿ ನೋಡ್ರಿ ಹಂದಿ ಬಿದ್ದವೆ, ನಂಬಕ್ಕೆ ಆಗ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಅನ್ಭವಿಸ್ಲೇಬೇಕು. ಕೈಗೆ ಎಷ್ಟು ಸಿಗ್ತದೋ ಅಷ್ಟೇ ಗಟ್ಟಿ. ಎಲ್ಲರಿಗೂ ಇನ್ನೊಂದ್ಸಲಿ ನಮ್ಮ GV family ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಮ್ಮ ಜೊತೆ ಸಿಗೋಣ. ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೊಲ್ದಕ್ಕೆ ಹೋಗಿ ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್.
ನನ್ನ ದುಡ್ಡು ಎಸ್ಕೊಳಣ ಅಂತ ಹಾಕಿಲು
ಆಹಾ ಅಲ್ಲಣಮ್ಮ ಅಮ್ಮ
ಮನೆ ಮಕ್ಕಳನ್ನೆಲ್ಲ ಸಾಯಿಸೋದು.
ಏನಾನ ಹಾಕಲ್ಲ ಪೂಜೆನ
ಬಾಯ್ಲಿ ಹತ್ರಕ್ಕೆ ನೀನು ಹೇಳ್ತೀನಿ, ಇಲ್ಲ ನೀನಂತ ಹೇಳಿದ್ದು ಇದು ಮಾಡೋಕ್ಕೆ.
ಪೂಜೆ ಹಾಕು.
ನಿನ್ ಮಗಳು ಸಹಿತ ಹೇಳಿದ್ರ ಯಾರು ಇನ್ನೇನು ಮಾಡಲ್ಲ ನಿನಗೆ, ಎಲ್ಲ ಹೊಲ ಮಾಡ್ತಾರೆ.
ನೀನೇ ತಾನೇ ಜೋಳ ತಮ್ಮ ಅಂತ ಹೇಳಿದ್ದು. ಜೋಳ ತಂದ್ಬಿಡೋಗ ಹಾಕ್ಬಿಡೋಣ.
ವಾಳಕನ ಅಂದ್ರೆ ದುಡ್ಡೇ ಬಳಕೆ ಕಣಂತ ಮಾಡ್ದ.
ನೀನೇ ಮಾಡಿದ್ದು, ಅನುಭವಿಸು ಅನುಭವಿಸು. ನಾನು ಹೇಳ್ದೆ ಬೇಡ ಕಣಪ್ಪ ಜೋಳ ಹಾಕೋದು ಅಂತ. ಇವಾಗ ಕತೆನೇ ಚೇಂಜ್ ಆಗ್ಬಿಟ್ಟದ ನಮ್ಮದು.
ನಾರ ತಿನ್ಲಿ ಅಷ್ಟೇ ಅವೆರಡು.
ಇನ್ನೂ 1.5 ತಿಂಗಳು ಇನ್ನೂ ಕರೆಕ್ಟಾಗಿ ಕಾಳು ಇಷ್ಟು ಬಂದವೆ ನಮ್ಮ ಜೋಳದಕ್ಕೆ ಹೊಲ. ಜೋಳದ ಹೊಲ ಇಷ್ಟು ಅದೇ ಈ ಲೆವೆಲ್ಗೆ ಅದೇ. ಒಂದಷ್ಟು ಹಂದಿ ಬೇರೆ ಡೀಲ್ ಮಾಡವೆ. ಎಲ್ಲ ನಡೆಯಪ್ಪ ತೋರಿಸು. ಹೆಜ್ಜೆ ಮಾರ್ಕೆಲ್ಲ ಹೊಟ್ಟಾಗದ ಆಲೆ. ಮತ್ತೆ ಇವಾಗ ಹಂದಿ ಏನಾನ ಇಂಡಿಯಾ ಬಿದ್ಬಿಡ್ತಾರೆ ಏನು ಮಾಡ್ತೀವಿ
ಮರ್ಯಾದೆ ತಿಂತಾ ಇರೋದು.
ಗೈಸ್? ಒಂದು ಪಕ್ಷ ಗಿಳಿ ಓಡಿಸ್ಬಿಡ್ಬೋದು ಅವರು. ರಾತ್ರಿ ರಾತ್ರಿ ಹಂದಿ ಅಂತೂ ಕಾಯೋಕ್ಕಾಗಲ್ಲ. ಇರೋದಾಗೆ ದೊಡ್ಡ ಡೇಂಜರ್ಗಳು ಅವು ಕಾಡಂದಿ. ಫಸ್ಟೇ
ಅವಾಗ ಲಾಟಿನ ಹಚ್ಕೊಂಡು
ಕಾಡಂದಿ ಇದ್ದಿದ್ದಾಗೆ ಡೇಂಜರು.
ಟೈರ್ ಹಚ್ಕೊಂಡು ಕಾತಿದ್ದೀವಿ ಅವಾಗ.
ಏನು ಹಂದಿನ ಇವಾಗ ಮಾಡಪ್ಪ ನೀನು ಮಾಡಿದ್ದಿ. ಇನ್ನೊಂದ್ಸಲಿ ಜೋಳ ಅನ್ಬಿಟ್ರೆ ಆಮೇಲೆ ನೋಡ್ಕೋ.
ಅಟ್ಟ ಅಟ್ಟ ಹಾಕೊಂಡು ಎಣ್ಣೆ.
ಆಯ್ತು ಅಷ್ಟೇ. ಇವಾಗ ಇಷ್ಟೆಲ್ಲ ಹಾಳು ಮಾಡೋ ಹಂದಿ ಎಲ್ಲ ನುಗ್ಗಲಿ ಪಗ್ದಿ ಹೊಸ್ತಾಡಿ ಎಲ್ಲ ಗಬ್ಬೆಬ್ರು ಸಿಕ್ಕವೆ. ಮೈಕ್ ಹೇಳ್ತಿದ್ದಲ್ಲ, ಮೈಕು ಡೀಲ್ ಮಾಡಿದ್ವಿ. ಮೈಕ್ ನಮ್ಮ ಮನೆ ಫಸ್ಟೇ ಇತ್ತು, ಶೆಲ್ ಇರಲಿಲ್ಲ. ಹೊಸ ಶೆಲ್ ತಗೊಂಬಂದು ಹಾಕೊಟ್ಟಿದ್ದೀವಿ ನಾವು. ಅಮ್ಮ ಕೂಗಿ ಹೋಗ್ಬೇಕು ಅಂತ ಎಲ್ಲ ಅಡಸಾಗ್ಬಿಟ್ಟದ ಅಲ್ಲೇ 2 ವರ್ಷದ ಹಳೆ ಮೈಕು ಕೆಟ್ಟೋಗಿತ್ತು ಅಷ್ಟೇ, ರೆಡಿ ಮಾಡಿಸಿದ್ದೀವಿ.
ಓ.
ಏಯ್, ಅಯ್ಯ, ನಿಮ್ಮ ಮುಂಗುಸ್ ನಾಸ್ನಾಗ ಹೋಗ ಹೋಗು.
ಬಾರ ಬಾರ ಮಗನ್ ಮಾ. ದನ ಇನ್ನ ದನ ಬಾಗ್ಲ ಬಿದ್ದವೆ. ಮೈಕ್ ಆಪ್ರೇಟ್ರು ಎಲ್ಲ ಕಿತ್ತೋಗದೆ.
ಹ್ಞೂ.
ಇದು ಆನ್ ಮಾಡ್ತೀಯ, ಆನ್ ಮಾಡಿ ಹೆಂಗೆ ಮಾಡ್ತೀಯ? ಏನವ ಆಫ್ ಮಾಡಿ ಆಫ್ ಮಾಡಿ ಆಫ್ ಮಾಡ್ತಿದ್ದಿ.
ಏನ?
ಇದನ್ನ ಹೊತ್ಬಿಟ್ಟು ಇದು ಹೊತ್ತು ಅಂತ ಹೇಳಿ ನಿಂಗೆ.
ಹ್ಞೂ.
ಹ್ಞೂ, ಒತ್ತು ಮತ್ತೀಗ ಹಂಗೆ ಹೋಗು. ಇವಾಗ ಮೈಕ್ ಬರ್ತದೆ, ಹಂಗೆ ಹೋಗು. ಹಂಗೆ ಕೂ ಅನ್ಬಾರ್ದು, ಮಾತಾಡು. ಮಕ್ಕೋಗಿಬೇಕು ಗಿಣಿಗೆ.
ಏ ಮಂಗೂಸ್ ನಾಸ್ನಾಗ ಹೋಗು, ನಿಮ್ಮ ಮಕ್ಕಳಾಗ ಹೋಗ.
ಸುಮ್ಮನೆ ಸಾಕು, ಕೇಳಿಸ್ಕೊಂಡು ಹೊಡ್ಗಿಡ್ ಬಂದವರು.
ಹ್ಞೂ.
ನೋಡಿ ಅಮ್ಮ, ಅಡುಗೆ ಊಟ.
ಹ್ಞೂ ಹ್ಞೂ ಚಪಾತಿ ಚಟ್ನಿ ಇದು ನಡಿ.
ಏನು ಚಪಾತಿ ಇದು?
ಟೊಮೆಟೊ ಗೊಜ್ಜು.
ಬಾಹುಬಲಿ ಮಹಾವಿಶ್ಮತಿ ಸಾಮ್ರಾಜ್ಯಂ. ಗೈಸ್, ನಮ್ಮಪ್ಪ ಸ್ಟ್ರಾಂಗ್, ಫುಲ್ ಸ್ಟ್ರಾಂಗ್. ಇದ್ರೆಲ್ಲ ಎತ್ಕೊಂಡು ವರ್ಷಕ್ಕೆ ಡೀಲೆಲ್ಲ ಆಯಿತು. ನನಗೆ ಮೇವೆಲ್ಲ ರೆಡಿ ಮಾಡಿದ್ದಾಯ್ತು. ಮನೆಗೆ ಹೋಗ್ಬಿಟ್ಟು ಇವಾಗ ಜನ ತಿಂದ್ಬಿಟ್ಟು ದನ ನೋಡ್ಕೊಂಡು ಹೋಗ್ಬೇಕಷ್ಟೇ. ಇದೇ ಕತೆ ನಮ್ಮ ಡೈಲಿ ಕತೆ. ಸಿಗೋಣ. ಹೆಂಗಪ್ಪ?
ಅಲ್ಲಿ ಹಾಕಲ್ಲ, ಅದನ್ನ ಹಾಕೋದು ಕೆಳಗೆ.
ಗೈಸ್, ಮಧ್ಯಾಹ್ನ ವಿಡಿಯೋ ನಿಲ್ಲಿಸ್ತಾನು. ಬೆಳಗ್ಗೆ ಮೇವು ತಗೊಂಡೋಗಿ ಮನೆ ಹಾಕ್ಬೇಕಾದ್ರೆ ವಿಡಿಯೋ ಮಾಡಿ ಸ್ಟಾಪ್ ಮಾಡಿದ್ದು, ಇವಾಗ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಹೊಲ್ತಕ್ಕೆ ಹೋಗಿ ಮೇವು ಹಾಕ್ಬಿಟ್ಟು ಊಟ ಮಾಡಿ ಹೊಲ್ತಕ್ಕೆ ಬಂದನು. ಇವತ್ತು ಬಿಸಿಲಿರಲಿಲ್ಲ ಕರೆಕ್ಟಾಗಿ, ಗಿಣಿಗಳು ಸಿಕ್ಕಾಪಟ್ಟೆ ಜಾಸ್ತಿ ಇದ್ದು, ಅದಕ್ಕೋಸ್ಕರ ಹೊಲ್ದ ಹತ್ರ ಬಂದಿದ್ದೀನಿ ಗಿಣಿ ಓಡ್ಸೋಕ್ಕೆ. ನಮ್ಮ ಹಳ್ಳಿ ಕಡೆ ನಾವೇನೋ ಅಂದ್ಕೊಂಡ್ರೆ ಅದೇನೋ ಒಂದು ಆಗೋತದೆ. ಟೈಮೆಲ್ಲ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕೆಲಸಗಳಿರ್ತವೆ. ನಮ್ಮ ಅಪ್ಪನ ನಮ್ಮ ಅಮ್ಮ ದನ ಮೇಯ್ಸಕ್ಕೆ ಹೊರ್ಟೋಗಿದ್ರು. ನಾನು ಮಧ್ಯಾಹ್ನದಿಂದ ಗಿಣಿಗೆ ಕೂತಿದ್ದೀನಿ. ಇವತ್ತು ಕಾಲೇಜ್ಗೆ ಹೋಗಿರಲಿಲ್ಲ. ಅಂದರೆ ಫಸ್ಟ್ ಇಯರ್ಸು ಫ್ರೆಷರ್ಸ್ಗೆ ಓರಿಯೆಂಟೇಷನ್ ಇತ್ತು, ಅದಕ್ಕೋಸ್ಕರ ನಮಗೇನು ಕೆಲಸ ಇರಲಿಲ್ಲ. ನಾನು ಸೀದಾ ಮನೆ ಸೇರ್ಕೊಂಡಿದ್ದೆ. ಆಮೇಲೆ ಇವತ್ತು ಮನೆಗೆ ಹೋಗ್ಬಿಟ್ಟು ಇವತ್ತು ನಮ್ಮ ಅಪ್ಪನಿಗೆ ನಮ್ಮ ಅಮ್ಮಂಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟು ಮತ್ತು ನಿಮಗೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂದ್ಬಿಟ್ಟು ಒಂದು ಒಳ್ಳೆ ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡಿದ್ದೀನಿ. ಮನೆಗೆ ಹೋಗ್ತಿದ್ದಂಗೆ ಅದನ್ನ ಎಕ್ಸಿಕ್ಯೂಟ್ ಮಾಡಂಬ್ರಿ, ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ನೋಡಿವ್ರಂತೆ. ಲವ್ವು ನೋಡ್ತೀನಿ ರೀ, ಲವ್ವು ಇಬ್ರ ಜೊತೆಗೆ ಹೆಂಗೆ ಕಾಸ್ತಾರೆ ಮುಸ್ರೇನಾ?
ನೋಡ್ ಮಾಡ್ತೀನಿ ನೋವ್ವ.
ಹ್ಞೂ, ಕಲ್ಸಮ್ಮ. ಐಸ್ ಮಂತಕ್ಕೆ ಬಂದಿದ್ದಾಯ್ತು ನೋಡ್ರಿ.
ಹ್ಞೂ.
ಇವರು ಮಾರಮ್ಮನವ್ರು, ನಮ್ಮ ಮನೆ ಮಾರಮ್ಮನವರು.
ಎಲ್ಲ ಬುಲ್ಟಿ.
ಮಕ ಗೀಕ ತೊಳೆದ್ಬಿಟ್ಟು ಇದು ತಲೆ ಬಚ್ಕೊಂಡು ನಡಿ. ಒಂದು ಒಳ್ಳೆ ಇದು ಮಾಡೋಣ, ಆರ್ಕೆಸ್ಟ್ರಾ ಮಾಡೋಣ ಇವಾಗ.
ನಾನು ಆಟಕ್ಕೆಲ್ಲ ನೀರು ಮಾಡ್ತಕೋತೀನಿ.
ಏಕೆ?
ಏನೋ ಕೆಲಸ ಅದಲ್ಲ.
ಟಣ್ ಟಣ್. ಅಮ್ಮ, ಇವಾಗ ವಿಡಿಯೋ ಮಾಡಬೇಕು ನಿನ್ಗೋಸ್ಕರ. ನಿಂದು ಕಂಟೆಂಟ್ ಯೂಟ್ಯೂಬ್. ಹೂವು ಕಿತ್ಕೊಂಬಂದು ಹೇಳ್ಸ್ತಾ ಇದ್ದಿ. ಇವಾಗ ಏನಾದರೂ ಒಂದು ಐಡಿಯಾ ಕೊಡು ನನಗೆ.
ಏನು ಕೊಡಲಿ?
ಏನಾದರೂ ಮಾಡ್ಬೇಕು ಇವಾಗ ನೀನು ನನಗೆ.
ಹ್ಞೂ.
ಹೇಳಪ್ಪ, ಏನು ಮಾಡ್ತೀಯಪ್ಪ?
ಮುದ್ದೆ ತಿಂದು ಮುದ್ದೆ ತಿಂದು ಮಾಡ್ಬೋದು.
ಎಲ್ಲ ಏನು ತಿಂತೈತೆ? ಏನು?
ಪೈನಾಪಲ್.
ಹ್ಞೂ ಹ್ಞೂ.
ಸೇಬದು. ಪೀಸ್ ಮಾಡಪ್ಪ. ಅಪ್ಪ, ಪೀಸ್ ಮಾಡಪ್ಪ.
ಇನ್ನೇ ತಡಿಕಂಡ್ ತುಂಬೋದ್ರಲ್ಲ ಪೀಸ್ಗಳು.
ಇವಾಗ ಲವ್ ಮಾಡ್ತೀನಿ ನೋಡಿ ನಿಂಗೂ ಅಪ್ಪಂಗೂ.
ಏ ನೋಡು.
ನಿನ್ಗೂ ಅಪ್ಪಂಗೂ ಲವ್ ತೈ ಕದಾಕೆ.
ಏನಾಗ ಯಾವ ಲವ್ ಬೇಡ ಬಿಡು.
ನಾಯಿ ಸೌಂಡ್ ಮತ್ತೆ ಕದಾಕೆ. ನೀನು ನೋಡ, ನಮ್ಮನೆ ಮಿನಿಸ್ಟ್ರ್ ಕಂಡ್ರಿ ಇವಳು.
ಅವ್ರ ಫೋಟೋನೇ ಹಾಕಲ್ವಂತೆ ನೀನು.
ಹಾಕೋದಲ್ಲ, ಎಲ್ಲ ಅದೇ ಕೇಳ್ತಾರೆ, ನಿನ್ನ ತಂಗಿ ಹೆಂಗೆ ಬರಲ್ಲ ಅಂತ.
ಹ್ಮ್ ಹ್ಮ್
ಅವಳೊಳ್ಳೆ ಮೂದೇವಿ ಇದ್ದಂಗೆ ಅವಳು. ಉಮಾದೇವಿ ಹೆಸರು ಕರೆಕ್ಟಾಗಿ ತಕ್ಕನಾಗವಳು ಅವಳು.
ಕಡೆ ಪೈನಾಪಲ್.
ಹ್ಞೂ ಅಮ್ಮ, ತಿನ್ಸ್ಬೇಕು, ತಿನ್ಬೇಕಮ್ಮ.
ಗೋಡೆ.
ಅಮ್ಮ, ಈ ಕಡೆ ಕೂತಳಮ್ಮ. ಅಮ್ಮ ಪ್ಲೀಸ್ ಅಮ್ಮ. ಅಮ್ಮ ತಾಯಿ ಬರೀಲಿ, ವಿಡಿಯೋ ಮಾಡು.
ತಿನ್ನು ನೀನು ಸುಮ್ಮನೆ.
ಏಯ್ ವಿಡಿಯೋ ಮಾಡಿ, ಬರೀ ಲವ್ ಮಾಡ್ತೀನಿ ಇವ್ರು ಇಬ್ರು. ಬರೀಲಿ ತಮ್ಮರಲ್ಲಿ ಅಲ್ಲಿಕ್ಕೆ. ನೀನು ನನ್ನ ಹತ್ರ ಸೈಲೆಂಟಾಗಿ ನಗ್ನಗ್ತಾ ಇದ್ರೆ ಇರೋ, ಇಲ್ಲಾಂದ್ರೆ ಒದ್ದೋಡ್ಸ್ಬಿಡ್ತೀನಿ ಮದುವೆ ಮಾಡಿ ಮನೆಗೆ, ಗಂಡನ ಮನೆಗೆ. ವಿಡಿಯೋ ಆಕ್ಟಿವ್ ಆಗಿರ್ಬೇಕು, ಆಕ್ಟಿವ್ ಆಗಿ. ಮಕ್ಕ ನೋಡಿ ಹೆಂಗದೆ. ಇವಾಗ ಎಲ್ಲರೂ ಬರ್ಬೇಕು, ಕರೆಕ್ಟಾಗಿ ಮಾಡಬೇಕು. ಡಿಂಗ್ ಡೆನ್ ಡೆನ್ ಡೆನ್
ಲೇ ಮರೇ, ನನ್ನ ಸುಮ್ಮನೆ ಕೂಕರ್ಸ್ಕೊಂಡ್ರೆ ಬಡ್ದು ಬಿಡ್ತೀನಿ.
ಡೆನ್ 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 ಡೆನ್. ಹತ್ರ ಬರೀ, ಎಲ್ಲರೂ ಕಾಣ್ಬೇಕು ಹತ್ರಕ್ಕೆ, ಕ್ಲೋಸ್ ಅಪ್. ಇವಾಗ ಮದ್ವೆ ಆಗಿ 22 ವರ್ಷ ಆಗದೆ. ಅಮ್ಮ ಕೂತ್ಕೊಳ್ಳಮ್ಮ, ಅಮ್ಮ ಪ್ಲೀಸ್ ಅಮ್ಮ, ನಂಗೋಸ್ಕರ ಕೂತ್ಕೊಳ್ಳಮ್ಮ.
ಯಾಕೆ ಕೂತ್ಕೊಳ್ಳೋದು?
ಇವಾಗ ಮದ್ವೆಗೆ ಅಪ್ಪ ಇತ್ತಿತ್ತಲ್ಲ, ಏನದು?
ಮೈಸೂರು ಪಾಕ್.
ಮೈಸೂರು ಪಾಕ್. ನೋಡಿ ಕ್ಯಾಮ್ರಾದಿಂದ ಇನ್ನ ಕ್ಯಾಮ್ರಾ ಮಾಡಿಕೊಂಡ ನೋಡಮ್ಮ ಮೈಸೂರು ಪಾಕು.
ಪಾಕ್ ತೀರ್ಸ್ಬಿಡಿ ಪಾಕ.
ಇವಾಗ ನಾಚಿಕೆ ನಾಚಿಕೆ ಬಿಡ್ಕೊಂಬೇಡ ನೀನು ಇವಾಗ.
ಹ್ಮ್.
ಇವಾಗ ಸೇಬ್ನ ಕೊಟ್ಬಿಟ್ಟು ಇಬ್ರು ಲವ್ ಮಾಡ್ತೀನಿ ನೋಡು ಇವಾಗ.
ಇಲ್ಲ. ನಂಗೆ ಯಾವ ಲವ್ ಬೇಡ, ನೀನು ಹೋಗಪ್ಪ, ನಾನು ವಾಪಸ್ ನಾನು.
ಇವಾಗ ಆ ಫೋಟೋ ರೀಕ್ರಿಯೇಷನ್ ಮಾಡ್ಬೇಕು ಇವಾಗ. ತಗೋ ಹಿಡ್ಕೊ, ಎಂದೋ ನೆಕ್ತಿ ಆಯ್ತಿಕ್ಕು. ಅಮ್ಮ ಇಕ್ಸ್ಕೊಳಮ್ಮ, ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ನಂದ ಇಕ್ಸ್ಕೊಳಮ್ಮ. ಆಯ್ತು, ನಂದು ಇಕ್ಸ್ಕೊ, ನಂದು ಇಸ್ಕೊಳಮ್ಮ ಪ್ಲೀಸ್ ಅಮ್ಮ. ಅಮ್ಮ ಅಪ್ಪ ನೀನು ಇಸ್ಕೊಳಪ್ಪ. ಅಲ್ಲೋಡ ಪೂರ್ತಿ ಕರ್ಕೊಂಡಿದ್ದ.
ನಾನು ಅವ ಕಳ.
ಹತ್ರ ಬರೇ ಫುಲ್ ಅವ್ರಿಬ್ರು ಕರೆಕ್ಟಾಗಿ ಹತ್ರದಿಂದ ಫುಲ್ ಕವರ್ ಆಗ್ಬೇಕು.
ಇಲ್ಲ.
ಇವಾಗ
ಆತ ಮಾಡಿದ ಇಲ್ಲ.
22 ವರ್ಷ ರೀಕ್ರಿಯೇಷನ್ ಹಿಡ್ಕೊ. ಓ ಆಮೇಲೆ ಕಟ್ಟಿ ಬಿಡಿನಿ.
ನಾನು ಏಯ್ ಗೊತ್ತಾ ನನ್ನ ಮಗನೇ.
ಹಿಡ್ಕಪ್ಪ, ಬರೆ ಬರೆ ಬರೇಲಿ.
ಏಯ್! ನಾನು ನಾನು ನೋಡ್ಕೊಳಪ್ಪ, ಯಾರು ನಾನು ನೋಡಲ್ಲ, ಯಾರಿಗೂ ಇರೋದಿರ್ಲಿ.
ಯಾರು ನೋಡಲ್ಲ ನಿನ್ ಜನ. ಪ್ರಪಂಚ ಇರೋದು ಹಂಗೆ, ನೀನ್ ತಲೆ ಕೆಡ್ಸ್ಕೊಂಬೇಡ, ಬ್ಯಾರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ.
ನಾನು ಈಗ ಅಂಕಲ ಪಾಪ ನಾನು ಯಾರಲ್ಲ ಅಂದ್ಬಿಡ್ತೀನಿ ನಾನು.
ಇವಾಗ ಕಂಟೆಂಟ್ ನಿನ್ ಯೂಟ್ಯೂಬ್ ಕಂಟೆಂಟ್ ಕೊಟ್ಟಿರೋದು. ಕೂತ್ಕೋ. ಇವಾಗ ಇರ್ಬೇಕು ಒಂದೇ ಒಂದ್ಸಲಿ ನನಗೋಸ್ಕರ ಕೊಡಪ್ಪ ಇಲ್ಲಿ ಒಂದು ಪೀಸ.
ಕೂತ್ಕೊಳ್ಳಿ. ಏ,
ಹಾ, ಒಂದೇ ಒಂದು ಇಟ್ಕೋ, ಇಟ್ಕೊಳಮ್ಮ, ಇಕ್ಕಮ್ಮ, ಒಂದೇ ಒಂದ್ಸಲಿ.
ನಾನು ನಿನಗೆ
ಏನ್ ಇವಾಗ ನಾಚ್ಕೊಂತಿ? 22 ವರ್ಷ ಮಕ್ಳಿಗೆ, 22 ವರ್ಷ ಮಕ್ಳಿಗೆ ಹಂಗೆ ನಾಚಿಕೆ ಆಗೋಯ್ತಾ?
ಅಲ್ಲ, ಅಪ್ಪ ಮೇಲೆ ಒಂಚೂರು ಎಷ್ಟೊಂದು ಲವ್ ನಿನಗೆ.
ಹೋಗ್ತೀನಿ ಆಚೆಗೆ. ಎದ್ದಾಗತ್ತ.
ಅಲ್ಲಡಮ್ಮ, ಹೆಂಗ್ ನೋಡ್ತಾನ ಅಪ್ಪ ಅಮ್ಮ ಅಪ್ಪ ಅಮ್ಮ ಅದು ಅಪ್ಪ ನೋಡ, ಅಪ್ಪ ಒಂಚೂರು ಬೇಜಾರು ಮಾಡ್ತಾಯ್ತಾ? ಹಾ ನೋಡ.
ಹೂವ ಹೋಗ್ಯ ಇನ್ನ.
ಏ ಇರು, ಟಿವಿ ಆಫ್ ಮಾಡ್ತೀನಿ ಫಸ್ಟ್ ನಿನ್ಗೆ. ಇವಾಗ ನೀನು ಇಕ್ಬೇಕಷ್ಟೇ.
ನಾನು ಇಕ್ಕಲ್ಲಪ್ಪ.
ನೆಲಗಿತ್ತಿ ಸೇಬ ಕಾಸ್ಟ್ಲಿ, 150 ರೂಪಾಯಿ ಕೆಜಿ ಸೇಬು.
ಏ, ಏ, ಹೋಗ್ತಾರೆ.
ಬಿಡ್ತೀನಿ. ಅಮ್ಮ ಒಂದೇ ಅಮ್ಮ ಅಮ್ಮ, ಅಮ್ಮ ಎಲ್ಲಮ್ಮ ಸೇಬು? ಅಮ್ಮ ಪ್ಲೀಸ್ ಒಂದೇ ಸಲ ಇಕ್ಕಮ್ಮ.
ಏನಾಯ್ತು?
ಅಮ್ಮ, ಅಮ್ಮ ಇಕ್ಕಮ್ಮ. ನೀವು ಮದ್ವೆಲಿ ನಾಚಿಕೆ ಆಗಲ್ವ ಅವಾಗ?
ನಾನು ಇಕ್ಕಲ್ಲಪ್ಪ.
ಅದು ಹಿಂಗೆ ಇಕ್ಕಿದ್ದು ಸೇಬೆಹಣ್ಣು, ಹಿಂಗೆ ಇಕ್ಕಿದ್ದು ಬಾಳೆಹಣ್ಣು.
ನನಗೆ ನಾನು ಒಯ್ದು ಮುಸ್ಕೊಳಲ್ಲ.
ಅಪ್ಪ
ಏ, ಏ, ಎದ್ದಾಗತ್ತ. ಆಯ್ತು. ಏ, ಎದ್ದಾಗ.
ಅಪ್ಪ ಅಲ್ಲಾಡಪ್ಪ, ಒಂದು ಮಡಗಪ್ಪ ಸರಿಯಾಗಿ. ಲವ್ ಮಾಡಿ ಮದ್ವೆ ಆಗಿದ್ದೀರಾ ನೀವೇನೋ ಮಂದಿ ನಮ್ಮ ಮಾತಾಡೋಣ ಒಂದೇ ಸರಿ.
ನಾನು ನನಗೆ ಮುಸ್ಕೊಳಲ್ಲ.
ಹಿಂಗೆ ನನ್ನ ಕೈ ಹಿಡ್ಕ, ನನ್ನ ಕೈಯಿಂದ ಇಕ್ಕು. ಅಮ್ಮ ಮಗ ಇಕ್ಕು, ಅಮ್ಮ ಮಗನ್ ಪ್ರೀತಿ.
ಯಾವ ಹ್ಞೂ.
ಇಸ್ಕ ಇಸ್ಕ, ಇಬ್ರು ಇಸ್ಕಮ್ಮ. ಮಾ ಇಸ್ಕೊಳಮ್ಮ. ಹತ್ರಕ್ಕೆ ಬರೆ, ಹತ್ರಕ್ಕೆ ಬರೆ. ಅಮ್ಮ ಇಸ್ಕೊಳಮ್ಮ. ಅಮ್ಮ ಇರ ಒಂದ್ ನಿಮಿಷ ಹಂಗೆ ಇರ. ಇಸ್ಕೊಳ.
ಪಾಪ, ನಾನು ಏನು ಅದು ಬಿಡ್ತೀನಿ, ಬಡ್ದು ಬಿಡ್ತೀನಿ ನಾನು.
ಏಯ್ ಚಕ್ಕ ಬಲಕ್ಕೆ.
ಏ, ಕಿತ್ತಾಗತ್ತ.
ಮಾಡ್ಕಡೆ. ಓಯ್, ಅಮ್ಮ ಲೋ, 22 ವರ್ಷ ಆಗತ್ತೆ ಮದ್ವೆ ಆಗಿ. ಓಯ್ ಈಗ ಅಲ್ಲ ನೋಡ್ರಿ, ನಾಚಿಕೆ ನೋಡ್ರಿ ನಮ್ಮ ಅಮ್ಮಂದ. ಅಲ್ಲೆಲ್ಲೇ ಅಯ್ಯಯ್ಯೋ ಅಯ್ಯೋ, ನಾಚಿಕೆ ನೋಡ್ರಿ. ಹತ್ರಕ್ ಬರೆ, ಹತ್ರಕ್ ಬರೆ. ಅಮ್ಮ ಅಮ್ಮ ಇಕ್ಸ್ಕೊಳಮ್ಮ. ಅಮ್ಮ ಏನಮ್ಮ ನಿಮ್ಮ 22 ವರ್ಷ ಮದ್ವೆ ಆಗಿ ಲವ್ ಮಾಡಿ ಮದ್ವೆ ಆಗಿದ್ದೀರಾ?
ನಾನು ಎಗಿರ್ಕೊಳಪ್ಪ.
ನೀನು ನಾನೇ ಮುತ್ಕೊಡೋಂತ ಇದ್ದೀನ ಅವಾಗ? ಅಲ್ಲಲ್ಲೇ ಇವಾಗ ನಾನು ನಿನ್ನಿಬ್ರು ಕಣ ಆಯ್ತಾ? ನಾನು ನಿನ್ನಿಬ್ರು ಪ್ಲೀಸ್.
ಹ್ಮ್ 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 ಬಾರಪ್ಪ.
ಆಯ್ತು, ಅವಳು ಮಗಳನ್ನು ಸರಿ ಕಣ. ಆಯ್ತು, ಮಗಳಿಗಲ್ಲ ಅಪ್ಪಂಗೆ ಫಸ್ಟು. ನಾನು ನೀನಿಬ್ರು ಸರಿ.
ಹ್ಮ್ ಹ್ಮ್ ಓ ಗಾಡ್.
ಅಮ್ಮ ಮಗಂದು. ತಳಪ್ಪ ಹಂಗೆ ಹಿಡ್ಕೊ, ಅದೇ ನಾಯಿಗೆ ಎಷ್ಟಂಗೆ ಹಚ್ಚಿದ್ದಿ,
ಲಬಕ
ನಾಯಿಗೆ ಎಷ್ಟಂಗೆ ಹಚ್ಚಿದ್ದಿ. ನೀನ್ ಇಕ್ಕಪ್ಪ ಇವಾಗ.
ಲಬಕ್ರಿ
ಇಕ್ಸ್ಕ ಇಕ್ಸ್ಕ, ಅದಕ್ಕೆ ಒಂದೇ ಸಲ ಇಕ್ಸ್ಕ ಇಕ್ಸ್ಕಮ್ಮ.
ಲಬಕ್ರಿ.
ಏ ಹಂಗೆ ನೀನ್ ಕೈ ಇಸ್ಕಪ್ಪ ಇಕ್ಕಪ್ಪ ಇಕ್ಕಪ್ಪ. ಅಲ್ಲಾಡಮ್ಮ ಅಲ್ಲಾಡಮ್ಮ, ಇಸ್ಕೊಳಮ್ಮ. ಏನಮ್ಮ ನೀನು ಇವಾಗ? ಯಾರು ಏನೇನೋ ಮಾಡ್ತಾರೆ, ನೀನ್ ಏನಮ್ಮ ಒಂದೇ ಸಲ.
ಏ, ಯಾವ ಹಂಗನ ಯಾವ ಹಂಗನ ಮಾಡ್ಕೊಳ್ಳಿ ಹೋಗಲೇ.
ಏ ಯಾರು ಏನು ಅನ್ಕೊಳ್ಳಲ್ಲ.
ಬಳಕ ಕೆಳಗೆ.
ಇನ್ನೊಂದು ವರ್ಷ, ನೆಕ್ಸ್ಟ್ ವರ್ಷ ಜೂನ್ ಬಂದು 25 ವರ್ಷ ನಿಮ್ದು silver jubilee, silver jubilee, golden jubilee, silver jubilee.
ಹ್ಮ್.
ಇಕ್ಕಪ್ಪ ಆ
ಅಯ್ಯ, ನಾನು ನನ್ನ ಮಗಳಿಗೆ ಇಕ್ತಿದ್ದಪ್ಪ, ಹಿಂಗೆ ಇಕ್ಕಲ್ಲ.
ಬಾ ಇಕ್ಕ. ಆಯ್ತು, ನನ್ ಕರ್ದ ನಿನ್ ಕರ್ದ ಇಕ್ಕಪ್ಪ.
ಆ ಬಾರಪ್ಪ ಬಾರ.
ಅಪ್ಪ ನನ್ ಕರ್ದ, ಅಮ್ಮನ್ ಕರ್ದ ನನ್ ಕರ್ದ.
ಹ್ಮ್ ಏ ನೀನು ಇಕ್ಕಿಸ್ಕಪ್ಪ.
ಹಂಗೆ ನೀ ಆಯ್ತು.
ಹ್ಮ್ ಗಮಕ.
ನೀನು ಇಕ್ಕ. ಏ, ಇಕ್ಕಬೇಕು ಇವಾಗ. ಆ!
ಇಕ್ಕಮ್ಮ ನೋಡಿ. ಅಲ್ಲ ಕಣಮ್ಮ, 27 ವರ್ಷ ಆಗದ್ ಮದ್ವೆ ಆಗಿ,
ನಿನ್ಗೆ ನಿನ್ಗೆ.
27 ವರ್ಷ ಆಗದ್ ಮದ್ವೆ ಆಗಿ ನಿನ್ಗೆ ಏನಾಯ್ತು ಅಂತ ಹಿಂಗೆ ಆಡ್ತೀವಳ, ಹಿಂಗ್ ನಗ್ತಿ, ನಾಚ್ಕಂತೀಯ?
ಅದೇನಾ?
ನಾಚಿಕೆ? ಹಾ.
ನಾಚ್ಕಲ್ವ ಇನ್ನ ಪಾಪ.
ಅಪ್ಪ, ನಮ್ಮ ಅಪ್ಪ ಸ್ಟ್ರಿಕ್ಟ್ ಆಫೀಸರ್ ಅಂತ ಎಷ್ಟೋ ಜನ ಕಮೆಂಟ್ ಹಾಕ್ತಾರೆ. ಅಪ್ಪ, ಒಂದ್ಸಲಿ ಬೈಸೆಪ್ಸ್ ತೋರ್ಸಪ್ಪ ನಿಂದು. ಬೈಸೆಪ್ಸ್, ಬೈಸೆಪ್ಸ್ ತೋರ್ಸಪ್ಪ. ಹಂಗಂದ್ರೆ ಗೊತ್ತಿಲ್ಲ, ಹಿಂಗೆ ತೋರ್ಸಪ್ಪ ಹಿಂಗಪ್ಪ. ನೋಡಮ್ಮ, ಪೈಲ್ ಬಂದ್ಮ ನೋಡಮ್ಮ. ನೋಡಿ, ಇನ್ನ ಟೀ ಶರ್ಟ್ ಇಕ್ಕೊಂಡು 45 ವರ್ಷ ಅಂತ ಯಾರನ್ನ ಅಂತಾರ ನಮ್ಮ ಅಪ್ಪನ?
ಡೇಟ್ ಹೊಡೆದೆ ಅಂದ್ರೆ
ಆಫೀಸರು ಪೊಲೀಸ್ ಆಗ್ಬೇಕಾಯ್ತು ನಮ್ಮಪ್ಪ. SLC ಡುಮ್ಕಿ ಹೊಡ್ಬಿಟ್ಟು ಇವಾಗ ಇಲ್ಲಿ ತಲೆ ಮೇಲೆ ಬಿದ್ದ ಅಂತವ.
ತಲೆ ಲೊಟ್ ಅನ್ಬೇಕು.
ಆಹಾ.
ಆಯ್ತು, ನಾಲ್ಕಟ್ಟೆ ರಾತ್ರಿಗೆ ತೊಪ್ಪೆ ಬಳಿದು.
ಅಲ್ಲ, ಲವ್ ಮಾಡಿ ಮದುವೆ ಆಗಿದ್ದೀನಿ ನಿನಗೆ.
ಏ ಬ್ಯಾಡವ ಮತ್ತೀಗ.
ಮತ್ತೆ ನೀನು ಅಂತರ್ರಾಗೆ ಹೆಂಗಿರ್ಬೇಕು ಹೇಳು ಅಪ್ಪನ ಜೊತೆ? ಒಂದ್ ಸೇಬ್ ತಿನ್ಸ ಕಳಿಸ್ತಾ ಇಲ್ಲ. ನಾಳೆ ಕಿರು ರೋಸ್ ತಗೊಂಡು ಪ್ರಪೋಸ್ ಮಾಡಿಸ್ತೀನಿ. ಹಾ, <laughs> ಮಾಡ್ತಿ?
ಮಾಡ್ತೀನಿ.
ಇವಾಗ ಮಲ್ಗೆ ಹೋಗ್ಬಿಟ್ಟು ಮಲ್ಗೆ ಹೋಗಿ ಮುಡ್ಸ್ತೀನಿ ನಿನ್ ಕೈಲಿ ಅಪ್ಪಂಗೆ ತಲೆಗೆ. ಯಾಕಮ್ಮ ಹಂಗ್ ನಾಚ್ಕಂತಿ?
ಮಲ್ಗೆವ ಮುಡ್ಸ್ತಾನೆ ಇದೀಯ.
ಮುಡ್ಸಿಸ್ತೀನಿ ನೋಡಿ ಇವಾಗ ನಾನು.
ಮುಡ್ಸ್ತೀನಿ.
ಮುಚ್ಕೊಳಮ್ಮ. ಹಾ.
ಏ, ನೀನ್ ಎತ್ತೋಗ ಆಚೆಗೆ.
ಎತ್ತಾಕಿ ಹಾಸ್ಬಿಡ್ತೀನಿ.
ನಾನು ನಿನ್ನ ನಾಚ್ಕೊಳ್ತೀನಿ.
ಅಮ್ಮ, ನಮ್ಮ ಅಪ್ಪ ಅಂತಾರೆ ಹೀರೋ ಇದ್ದ ಕಣಮ್ಮ. 45 ವರ್ಷ ಇರ್ತದೆ ಇವಾಗ. ಹ್ಮ್? ನೋಡಿ, ಇನ್ನ ನೀನೇ ಅಜ್ಜಿ ಗಂಡ ಕಾಣ್ತಿ ವಯಸ್ಸಾಗ್ಬಿಟ್ಟು. ತಲೆ ಕೂದಲೆಲ್ಲ ಬೆಳಗಾಗ ನೋಡ. ಅಪ್ಪನ ಕೂದಲು ಒಂದ್ ಕೂದಲು ಬೆಳಗಾಗವ ನೋಡು.
ನಡುಕ್ತವೆ.
ಅಲ್ಲಿ ಒಂದ್ ಕೂದಲು ಬೆಳಗಾವ ನೋಡಮ್ಮ ಅಲ್ಲಿ.
ಅಲ್ಲ, ನಾನು ನುಡುಕ್ತವ ಅಲ್ಲಿ.
ಒಂದ್ ಕೂದಲು ಬೆಳಗಾವ ನೋಡಮ್ಮ ಅಪ್ಪಂದ್ರಮ್ಮ.
ನನಗೂ ಆಗಿಲ್ಲ ಹೋಗು.
ಇದನ್ನ ಯಾರಾದ್ರೂ ನಮ್ಮ ಮೂರ ನಾಳೆಗೆ ಏನಾದ್ರು ಯೂಟ್ಯೂಬ್ ಅಲ್ಲಿ ನೋಡಿದ್ರು ಅನ್ಕೋ, ಎಷ್ಟು ಜನ ಕೇಳ್ತಾರೆ ನೋಡಿ ನಿನ್ನ. ಏನ್ ತಲೆ ಕಟ್ಸ್ಕೊಂಬೇಡ, ಯಾರು ಮಾಡ್ತಿಲ್ಲ ಮಾಡಿಲ್ಲ ಅನ್ನೋ ತಲೆ ಕಟ್ಸ್ಕೊಂಬೇಡ, ನಾನಿದ್ದೀನಿ.
ಒಂಥರ ಸುರೇಖ.
ಏಯ್, ನೀನು ಅಷ್ಟೇ ಕಣಪ್ಪ, ತಲೆ ಕಟ್ಸ್ಕೊಂಬೇಡ, ನಾನಿದ್ದೀನಿ. ಏಯ್, ನೀನು ಅಷ್ಟೇ ಕಣೆ. ಇನ್ಮೇಲಿಂದ ನಾನು ವೀಡಿಯೋದಾಗ ಆಕ್ಟಿವ್ ಆಗಿರ್ಬೇಕು, ಇಲ್ಲ ಏನ್ ಮಾಡ್ತೀನಿ ಹೇಳು. ಮೂಗ್ ನೋಡಿ, ನಿನ್ ಮೂಗ ಕಪ್ಪಲಕ್ಕ ಇದ್ದಿದ್ದಂಗೆ ಅದೇ ಬೈಲರ್ ಕೋಳಿ ಇದ್ದಿದ್ದಂಗೆ. ಬೈಲರ್ ಕೋಳಿ ವೇಸ್ಟ್ ತೆಗ್ದ ಕಸ ಸೆಸಿದಾರಲ್ಲ ಹಂಗದೆ. ತೆಗೆ ಒಂದ್ಸಲಿ ತಾನೇ, ತೆಗೆ ಒಂದ್ಸಲಿ ಮಕನ. ಒಳ್ಳೆ ಅಡ್ಗೆ ಭಟ್ರು ನಮ್ಮ ಮನೆಗೆ.
ಯಾಕೆ ನೀ ತೆಗಿ ಫೋಟೋ ಹಾಕಲ್ಲ ಅಂತಾರ?
ತಂಗಿ ಪೋಟ್ ಹಾಕಲ್ಲ, ಇವಳು ಹಾಕ್ಬೇಕು ಮೇಲಿಂದ. ಇವಳು ಇವಳೇ ಕಂಟೆಂಟ್ ನಡ್ಸ್ಕೊಂಡು ಹೋಗಿ. ನಾನು ಕಾಲೇಜ್ ಹೋಗ್ತೀನಲ್ಲ, ಮನೆ ತುಳ್ಕೊಂಡು ಇವಳೆ ಕೆಲಸ ಬಿಡಿಸ್ತೀನಿ. ಕೆಲ್ಸಕ್ಕೆ ಹೋಗ್ಬೇಡ ಕಣೆ ಇನ್ಮೇಲಿಂದ. ಇನ್ನೊಂದು ಹೇಳ್ಬೇಕು ಅಷ್ಟು, ಡಿಗ್ರಿ ಮುಗಿಸ್ಬಿಟ್ಟು ಮನೆಗಿರಿ ಅಂತಂದ್ರೆ ನಾನು ಏನೋ ಸ್ವಾತಂತ್ರ್ಯ ಹೆಣ್ಣಾಗಬೇಕು ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾವಳೆ. ನಮ್ಮ ಮನೆ ಬೇಡ ಬೇಡ ಅಂತಂದ್ರು. ಅಳಿಯ ಅಳಿಯ.
ಒಳ್ಳೆ ಸೊಸೆ ಬರಂಗಾದ್ರು ನಿಂತಿದ್ದಿ.
ಅಮ್ಮ, ಯಾರು ಮಾಡ್ತಿಲ್ಲ, ಮಾಡ್ತಿದ್ದೇನಮ್ಮ ನೀನು? ಇಲ್ಲ ತಾನೇ? ಗಂಡ ಹೆಂಡ್ರ ಒಂದ ಅವೆಲ್ಲ ಕಾಮನ್ ಇದ್ದಿದ್ದೇನೆ. ಮಾನ ಮರ್ಯಾದೆ ನಮ್ಮ ಸಿಟಿ ಕಡೆ ನೋಡಿದ್ದೀನಮ್ಮ.
ಓ, ಸಿಟಿ ಕಡೆ ಒಳ್ಳೆಯಗೂ ಒಂದೇ.
ಒಳ್ಳೆ ನೀನು ಒಳ್ಳೆ ಅಂತ ಹೆಂಗ್ ಅನ್ಕೊಂತೀನಿ ನೀನು? ಸಿಟಿ ಒಂದ್ ಸಿಟಿ ತೋರ್ಸ್ಕೊಂಬರ, ಒಂದ್ಸ ಕರ್ಕೊಂಡು ಹೋಗಿಲ್ಲ.
ಅದೇನ ಒತ್ತಾರೆ ಅಜ್ಜಿ.
ಮಾಲು ಗೀಲು, ಮಾಲು, ಚರ್ಚ್ ಸ್ಟ್ರೀಟು, ಬೆಂಗಳೂರು ಇದು ಅದಕ್ಕೆಲ್ಲ ಕರ್ಕೊಂಡು ಹೋಗ್ಲಾ? ಕಬ್ಬನ್ ಪಾರ್ಕು, ಲಾಲ್ಬಾಗು ಬತ್ತೇನು?
ವಾತರಿಗೆ ಬರ್ತೀನಿ ನಡಿ.
ಅಲ್ಲ ಕಣಮ್ಮ, ಈ ಪಟ್ಟೆ ನಾಚ್ಕೊಂತಿಲ್ಲಮ್ಮ ನೀನು. ನೋಡಮ್ಮ, ಅಪ್ಪಂಗೆ ಒಂಚೂರು ನಾಚಿಕೆ ಅದ.
ಹ್ಞೂ ಪಾಪ, ಅವ ನಾಚಿಕೆಲ್ಲ ಬಂದ.
ನಮ್ಮ ಅಪ್ಪನಷ್ಟು ಇನ್ನೇನಾದ್ರು ಮಾಡ್ಬಿಟ್ಟಿದ್ರೆ ಎಲ್ಲಿಗೋ ಆಗ್ಬೇಕಾಯ್ತು.
ಹ್ಞೂ.
ನಮ್ಮ ಅಪ್ಪ ಮಾಡಿರೋ ಹಾರ್ಡ್ ವರ್ಕ್ ಇವಾಗತ್ತು ನಮ್ಮೂರಾಗ ಒಂದು 3-4 ಅಪ್ಟೇರ್ ಮನೆ ಕಟ್ಬೇಕಾಯ್ತು. ನೋಡಿ ಪರಿಸ್ಥಿತಿ ಹೆಂಗದೆ.
ಅದಕ್ಕೆ ಹಿಂಗೆ ಇರೋದು.
ಅದಕ್ಕೆ ಹಿಂಗೇರಂತ ಅಲ್ಲ ಕಣಮ್ಮ, ಮಾಡಿದ್ವ ನಮ್ಮ ಮಗಳ ಮದುವೆ ಮಾಡೋಕಂತ ಇಷ್ಟೆಲ್ಲ ಮಾಡ್ತದೆ, ನೀನು ಹಿಂಗೆಲ್ಲ ಅಂತೀಯಲ್ಲಮ್ಮ. ನೋಡಿ ಏನಾದ್ರು ಡೀಲ್ ಮಾಡುವ, ನಿಮ್ಮ ಅಪ್ಪನ ಮನೆಗೆ ಏನೋ ಕೇಸ್ ಗೀಸ್ ಹಾಕಿ ತಮ್ಮತೀನಿ ದುಡ್ಡು ಮನೆ ಕಟ್ಸೋಣ.
ಅವ್ರದ್ದು ಕಾದಿದ್ದಿ ಅಲ್ಲ, ಈಗ ನಾನು ತತ್ತೀನಿ, ನೀನು ನಿನ್ನ ತಂಗಿ ಕೊಡೋದು ನಾನು ನೋಡ್ತೀನಿ ತಗೋ.
ಅಲ್ಲ ನಾನು ನನ್ಗೆ ಬೇರೆ ಬೇಡ ಬೇಡ, ಅರ್ಧ ಅರ್ಧ ಪಾಲು ಕೋರ್ಟ್ ಪ್ರಕಾರ.
ಹ್ಞೂ ಹ್ಞೂ ಅವರು ಅಷ್ಟೇ, ನಾನು ತತ್ತೀನಿ ತಗೋ.
ನೀನು ಕೋರ್ಟ್ ತಗೊಂಬರಪ್ಪ ಅರ್ಧ ಅರ್ಧ ಆಗೋದು ಆಯಿತು. ಆಯ್ತು, ಅರ್ಧ ಅರ್ಧ ಕೇಸ್ ಹಾಕ್ಬಿಟ್ಟು ಅರ್ಧ ತಂಬ, ನಾನು ಅರ್ಧ ಭಾಗ ಕೊಡ್ತೀನಿ.
ಹ್ಞೂ ಹ್ಞೂ ಸರಿ.
ಹಾಂ ಸರಿನಾ?
ಹ್ಞೂ ಅವ ಇದೇ ಮಾತೆ ಕಣವ.
ಹ್ಞೂ ಹ್ಞೂ ಇದೇ ಮಾತಾಯಿತು.
ಹ್ಞೂ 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 ನಾನು ತರೋ ಬರ್ತದೆ.
ಹ್ಞೂ ಹ್ಞೂ ಸರಿ ಆಯಿತು. ನನಗೆ ಬೇಡ ಬೇಡ, ನಾನು ಏನೋ ಮಾಡ್ಕೊತೀನಿ, ನನಗೆ ಗೊತ್ತು ಜೀವನ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನೀನು ಹುಡ್ಕಪ್ಪ ಇವಾಗ, ಹೆಣ್ಣು ಹುಡ್ಕಪ್ಪ, ಗಂಡು ಹುಡ್ಕಪ್ಪ, ಗಂಡು ಹಳ್ಳಿ ಹುಡ್ಕಪ್ಪ, ಮಹಾನ್ ಭಾವನ ಎಂತನ್ ಸಿಗ್ತಾನ?
ನಾ ತತ್ತೀನಿ ತಗೋ. ಹುಡುಕ್ತೀನಿ ತಗೋ, ಬರ್ತಾನೆ ತಗೋ. ಈಗ ಹುಡುಕ್ಲಿ ಬರ್ತಾರೆ.
ಏ ಅಂತನ್ ಸಿಗ್ತಾನೋ? ಆಯ್ತು, ಅಷ್ಟೇ ಇವತ್ತಿನ ಕತೆ.
ಏನು? ಹ್ಞೂ ಹ್ಞೂ ಮಲಿಕಂತೀನಿ ದಬಕ್ಕಂತೀನಿ.
ಇವಾಗ ಊಟ ಮಾಡಿ ಒಳ್ಳೆ ರಾಗಿ ಮುದ್ದೆ ಮತ್ತು ಈಗ ಅದೇನದು ಏನು ಸಾರಮ್ಮ?
ಹ್ಞೂ ಕಡ್ಲೆಕಾಯಿ ಸಾರು.
ಅಡ್ಡಕಾಯಿ ಸಾರು ತಿಂದ್ಬಿಟ್ಟು ಮನೆ ಕಣ. ನಾಳೆಗೆ ರೋಸು ಹೋದಂಗೆ ಪ್ರಪೋಸ್ ಮಾಡಿಸ್ತೀನಿ.
ಹ್ಞೂ
ಇಲ್ಲ ನಾಳೆಗೆ ಇದಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ.
ಹ್ಞೂ
ಟೈಮು 9:40 ಸಮಯ.
10 ಗಂಟೆ
ಸಮಯ ನಮ್ಮನೆ ಸರಿಯಾಗಿ ಒಳ್ಳೆ ಊಟ, ಇದಕ್ಕಿಂತ ಊಟ ಯಾವುದು ಸಿಗಲ್ಲ ಪ್ರಪಂಚದಲ್ಲಿ.
ಈಗ. ಹ್ಞೂ
ರಾಗಿ ಮುದ್ದೆ ಅಡ್ಲಕಾಯಿ ಸಾರು ಮಸ್ತಾಗಿ ಮಾಡಿರೋದು ಇವರು ಅಡುಗೆ ಭಟ್ರು. ಅಡುಗೆ ಭಟ್ರಿಗೆ ನಮ್ಮ ಕಡೆ thanks.
ಹ್ಞೂ ಹ್ಞೂ
<laughs> ಅವರು ಒಂದು ಒಳ್ಳೆ ಡೋರ್ ಹೊಡೆದು ಮನೆ ಕಂಡ್ರೆ ಇನ್ನು ಬೆಳಗ್ಗೆ ತನಕ ಉಸಿರು ಬಿಡಲ್ಲ. ಇವರು ಅಷ್ಟೇ, ನಮ್ಮನೆ ಮುದ್ದೆ ಅಂದಮೇಲೆ ಫಿಕ್ಸು ಅಷ್ಟೇ. ಊಟ ಮಾಡ್ದೋ ನಾವು ಊಟ ಮಾಡ್ದೋ, ನೀವು ಊಟ ಮಾಡಿರಿ, ಮನೆ ಕಳ್ರಿ.
ಪರಮಾತ್ಮ ಅನ್ನು, ಕೃಷ್ಣ ಪರಮಾತ್ಮ.
ನಾಳೆ ಸಿಗೋಣ, ಟಾಟಾ ಬೈ ಬೈ. ಅಮ್ಮ ಬಾಯ್ ಮೇಡಮ್ ಒಂದ್ಸಲ ಯಾರು
ಎಡಗೈಲ.
ಬೇಗ ಮಾಡು.
ಇರೋ ಅಮ್ಮ. ಎಷ್ಟೊಂದು ಜನ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ರಿ.
ಹ್ಞೂ ಹ್ಞೂ
ಏನು ಆ 35,000 ಸಬ್ಸ್ಕ್ರೈಬರ್ಸ್ ಹತ್ತಿದಂಗೆ Q&A ಮಾಡೋಣ ನಾನು.
ಹ್ಞೂ ಹ್ಞೂ ಕೆ
ಏನು ಹೇಳು, ಅವ್ರು ಒಂದಷ್ಟು ಕ್ವಶನ್ ಹೇಳ್ತಾರೆ, ನಾವು ಅದಕ್ಕೆ ಆನ್ಸರ್ ಹೇಳ್ಬೇಕು ಏನೇನು ಅಂತ.
ಹ್ಞೂ
ಅದಕ್ಕೆ ಮಾಡ್ತೀನಿ ಅಂತ ಹೇಳು. ಸಬ್ಸ್ಕ್ರೈಬ್ ಮಾಡಿರಿ ನಾನು ಅದಕ್ಕೆ.
ಸರ್ಪ್ರೈಸ್ ಮಾಡಿರಿ ಪ್ಲೀಸ್.
ಹಾಂ ಮಾಡಿರಿ ಪ್ಲೀಸ್, ಮಾಡಿರಿ ಏನು.
ಹ್ಞೂ.